ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ N R I corner budget special. ಇವತ್ತಿನ ಸಂಚಿಕೆಯಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ಇಂಪಾರ್ಟೆಂಟ್ ಸುದ್ದಿ ಇವೆ. ಕೇಂದ್ರ ಬಜೆಟ್ ವಿದೇಶದಲ್ಲಿರೋ ಭಾರತೀಯರಿಗೆ ಸಾಕಷ್ಟು ಗುಡ್ ನ್ಯೂಸ್ ಸಿಕ್ಕಿದೆ. ಮುಖ್ಯವಾಗಿ ಇಂಡಿಯಾದಲ್ಲಿ ಪ್ರಾಪರ್ಟಿ ಮಾರೋಕೆ ಪಡ್ತಾ ಇದ್ದ ಪರದಾಟ ತಪ್ಪಿದೆ. ಟ್ಯಾಕ್ಸ್ ಕಟ್ ಮಾಡೋ ರೂಲ್ಸ್ ಟಿ ಡಿ ಎಸ್ ಸ್ವಲ್ಪ ಸಿಂಪಲ್ ಮಾಡಿದ್ದಾರೆ. ಇನ್ನೊಂದು ಕಡೆ ಫಾರಿನ್ ಟ್ರಿಪ್ ಹೋಗೋರಿಗೆ ಮತ್ತು ವಿದೇಶಕ್ಕೆ ದುಡ್ಡು ಕಳಿಸೋರಿಗೆ ಸರ್ಕಾರ ಕಟ್ ಮಾಡ್ತಾ ಇದ್ದ ಟ್ಯಾಕ್ಸನ್ನು ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡಲಾಗಿದೆ. ಸೇಮ್ ಟೈಮ್ ಫಾರಿನ್ ಆಸೆಟ್ಸ್ ಅನ್ನ ಡಿಕ್ಲೇರ್ ಮಾಡದವರಿಗೆ ಕಡೆಯ ವಾರ್ನಿಂಗ್ ಕೂಡ ಕೊಡಲಾಗಿದೆ. ಸೊ ಸ್ನೇಹಿತರೆ, ಬನ್ನಿ ಈ ಬಜೆಟ್ ಅಪ್ಡೇಟ್ಸ್ ಇಂದ ಹಿಡಿದು ರೆಗ್ಯುಲೇಟರಿ ಅಪ್ಡೇಟ್ಸ್ ಇಂದ ಹಿಡಿದು ಗಲ್ಫ್ ಸುದ್ದಿಗಳವರೆಗೆ, ಅಮೆರಿಕ ಯುರೋಪ್ನ ಅಪ್ಡೇಟ್ಸ್ ವರೆಗೆ ಎಲ್ಲವನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ N R I specific special episode N R I ಕಾರ್ನರ್ನಲ್ಲಿ. ಇಲ್ಲಿ ಮೊದಲಿಗೆ ಬಜೆಟ್ ಎರಡ್ ಸಾವಿರದ ಇಪ್ಪತ್ತಾರರ ಹೈಲೈಟ್ಸ್ ನೋಡೋಣ. ನಿಮಗೆ ಸಂಬಂಧಪಟ್ಟಿದ್ದು, ಎನ್ ಆರ್ ಐಗಳಿಗೆ ಸಂಬಂಧಪಟ್ಟಿದ್ದು. ಇಷ್ಟು ದಿನ ನೀವು ಸೆಲ್ಲರ್ ಆಗಿದ್ರೆ ಇಂಡಿಯಾದಲ್ಲಿರೋರಿಗೆ ಸೈಟ್ ಅಥವಾ ಮನೆಯನ್ನ ಮಾರುವಾಗ ಅದನ್ನ ಕೊಂಡುಕೊಳ್ಳುವ ಬೈಯರ್ ಕಡ್ಡಾಯವಾಗಿ TAN ನಂಬರ್ ಮಾಡಿಸಬೇಕಾಗಿತ್ತು. ಕೇವಲ ಒಂದು ಟ್ರಾನ್ಸಾಕ್ಷನ್ಗೋಸ್ಕರ ಟ್ಯಾನ್ ತಗೊಳ್ಳಿ ಅಂದರೆ ಬೈಯರ್ಸ್ ಹಿಂದೇಟು ಹಾಕ್ತಾ ಇದ್ರು. ಇದರಿಂದ ತುಂಬಾ ಸಲ ಏನಾಗ್ತಿತ್ತು, ನೀವು ಭಾರತದಲ್ಲಿ ಯಾರಿಗಾದರೂ ಪ್ರಾಪರ್ಟಿ ಸೇಲ್ ಮಾಡಬೇಕು ಅಂತ ಹೇಳಿದ್ರೆ ಡೀಲ್ ಕ್ಯಾನ್ಸಲ್ ಆಗ್ತಾ ಇತ್ತು. ಆದ್ರೀಗ ಬಜೆಟ್ನಲ್ಲಿ ಅದಕ್ಕೆ ಮುಕ್ತಿ ಸಿಕ್ಕಿದೆ. ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಜಾರಿಗೆ ಬರುವಂತೆ ಬೈಯರ್ ಇನ್ನು ಮುಂದೆ ತಮ್ಮ ಪ್ಯಾನ್ ಕಾರ್ಡ್ ಬಳಸಿನೇ ಟಿ ಡಿ ಎಸ್ ಕಟ್ ಮಾಡಿ ಸರ್ಕಾರಕ್ಕೆ ಅದನ್ನು ಕಟ್ಟಿ ಪ್ರಾಪರ್ಟಿಯನ್ನು ರಿಜಿಸ್ಟರ್ ಮಾಡಿಸ್ಕೋಬೋದು. TAN ನಂಬರ್ ಬೇಕಾಗಿಲ್ಲ. ಟೆಕ್ನಿಕಲಿ ಇದು ಬೈಯರ್ಗೆ ಲಾಭ ಅನ್ಸಿದ್ರು ಕೂಡ ರಿಯಲ್ ಆಗಿ ಲಾಭ ಆಗೋದು ಎನ್ ಆರ್ ಐಗಳಿಗೆ. ಯಾಕಂದರೆ ಓವರ್ ಆಲ್ ಎನ್ ಆರ್ ಐಗಳು ಭಾರತೀಯರಿಗೆ ಪ್ರಾಪರ್ಟಿ ಮಾರಬೇಕಾದ್ರೆ ಪೇಪರ್ ವರ್ಕ್ ಕಮ್ಮಿ ಆಗೋದ್ರಿಂದ ಪ್ರಾಪರ್ಟಿ ಸೇಲ್ ಫಾಸ್ಟ್ ಆಗಿ ಸ್ಮೂತ್ ಆಗಿ ಆಗುತ್ತೆ. ಇನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಫಾರಿನ್ಗೆ ದುಡ್ಡು ಕಳಿಸೋರಿಗೆ ಮತ್ತು ಫಾರಿನ್ ಟ್ರಿಪ್ ಹೋಗೋರಿಗೆ ಟ್ಯಾಕ್ಸ್ನ ಹೊರೆ T C S, tax collected at ಸೋರ್ಸ್ನ ಬರೆ ಸ್ವಲ್ಪ ಕಮ್ಮಿ ಆಗಿದೆ. ಇಷ್ಟು ದಿನ ಫಾರಿನ್ ಟೂರ್ ಪ್ಯಾಕೇಜ್ ಬುಕ್ ಮಾಡಿದರೆ ಅಥವಾ ಏಳು ಲಕ್ಷಕ್ಕಿಂತ ಜಾಸ್ತಿ ಹಣವನ್ನು ಕಳಿಸಿದ್ರೆ ಬರೋಬ್ಬರಿ ಇಪ್ಪತ್ತು ಪರ್ಸೆಂಟ್ವರೆಗೂ ಟಿ ಸಿ ಎಸ್ ಕಲೆಕ್ಟ್ ಆಗ್ತಿತ್ತು. ಆದ್ರೆ ಈಗ ಅದನ್ನು ಕೇವಲ ಎರಡು ಪರ್ಸೆಂಟ್ಗೆ ಇಳಿಸಿದ್ದಾರೆ. ಮಕ್ಕಳ ಎಜುಕೇಷನ್, ಮೆಡಿಕಲ್ ಖರ್ಚು ಮತ್ತು ಫಾರಿನ್ ಟೂರ್ ಪ್ಯಾಕೇಜಸ್ ಇದೆಲ್ಲದಕ್ಕೂ ಇನ್ನು ಮುಂದೆ tax collected at source T C S ಎರಡು ಪರ್ಸೆಂಟ್ ಅಷ್ಟೇ ಆಗುತ್ತೆ. ಇನ್ನು ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡೋ ಎನ್ ಆರ್ ಐಗಳಿಗೆ ಒಂದು ಸುವರ್ಣ ಅವಕಾಶ. ಇಷ್ಟು ದಿನ ಒಬ್ಬ ಎನ್ ಆರ್ ಐ ಇಂಡಿಯಾದ ಯಾವುದಾದ್ರೂ ಕಂಪನಿಯಲ್ಲಿ ನೇರವಾಗಿ ಇನ್ವೆಸ್ಟ್ ಮಾಡಬೇಕು ಅಂದರೆ ಆ ಕಂಪನಿಯ ಪೇಡಪ್ ಕ್ಯಾಪಿಟಲ್ನಲ್ಲಿ ಮ್ಯಾಕ್ಸಿಮಮ್ ಫೈವ್ ಪರ್ಸೆಂಟ್ ಅಷ್ಟೇ ಮಾಡ್ಬೋದಾಗಿತ್ತು. ಈಗ ಆ ಲಿಮಿಟ್ ಹತ್ತು ಪರ್ಸೆಂಟ್ಗೆ ಏರಿಕೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಒಟ್ಟು ಎಲ್ಲ ಎನ್ ಆರ್ ಐಗಳು ಸೇರಿ ಮಾಡಬಹುದಾದ ಲಿಮಿಟ್ ಟ್ವೆಂಟಿ ಫೋರ್ ಪರ್ಸೆಂಟ್ಗೆ ಫಿಕ್ಸ್ ಮಾಡಿದ್ದಾರೆ. ಇದರಿಂದ ನೀವು F P I, foreign portfolio investors ಅಂತೆಲ್ಲ ಸುತ್ತಿ ಬಳಸಿ ಹೋಗದೆ ನೇರವಾಗಿ ಇಂಡಿಯನ್ ಕಂಪನಿಗಳಲ್ಲಿ ಲಾಂಗ್ ಟರ್ಮ್ ಹೂಡಿಕೆ ಮಾಡಿ ಜಾಸ್ತಿ ಲಾಭ ಮಾಡ್ಕೋಬೋದು. ಇನ್ನು ಸ್ನೇಹಿತರೆ, ವಿದೇಶದಿಂದ ವಾಪಸ್ ಬಂದಿರೋರು, ರಿಟರ್ನಿಂಗ್ ಎನ್ ಆರ್ ಐಸ್ ಅಥವಾ ಅಲ್ಲಿ ಆಸ್ತಿ ಇರೋರು ಫಾರಿನ್ನಲ್ಲಿ, ಗಮನ ಕೊಟ್ಟು ಕೇಳಿ.
ನೀವು ಫಾರಿನ್ನಲ್ಲಿ ಇರುವಾಗ ಅಥವಾ ಇದ್ದಾಗ ಅಲ್ಲಿನ ಬ್ಯಾಂಕ್ ಅಕೌಂಟ್, ಶೇರ್ಸ್, ಇಸಾಪ್ಸ್ ಅಥವಾ ಯಾವುದಾದ್ರೂ ಫ್ಲ್ಯಾಟ್ ತಗೊಂಡಿದ್ದು ಅದನ್ನು ಭಾರತದಲ್ಲಿ I T returns file ಮಾಡುವಾಗ ತೋರಿಸೋಕೆ, ಡಿಕ್ಲೇರ್ ಮಾಡೋಕೆ ಮರೆತಿದ್ರೆ ಅದು ಅಪರಾಧ. ಬ್ಲ್ಯಾಕ್ ಮನಿ ಆ್ಯಕ್ಟ್ ಅಡಿಯಲ್ಲಿ ಹತ್ತು ಲಕ್ಷ ರೂಪಾಯಿ ದಂಡ ಅಥವಾ ಜೈಲು ಶಿಕ್ಷೆ ಕೂಡ ಆಗ್ಬೋದಾಗಿತ್ತು. ಈಗ ಸರ್ಕಾರ ತಪ್ಪು ತಿದ್ದುಕೊಳ್ಳೋಕೆ ಒಂದು ಒನ್ ಟೈಮ್ ಆಫರ್ ಕೊಡ್ತಾ ಇದೆ ಎನ್ ಆರ್ ಐಗಳಿಗೆ. ಇದಕ್ಕೆ ಆರು ತಿಂಗಳು ಟೈಮ್ ಇರುತ್ತೆ. ನಿಮ್ಮ ಆಸ್ತಿ ಐದು ಕೋಟಿ ರೂಪಾಯಿಗಿಂತ ಕಮ್ಮಿ ಇದ್ದರೆ ಮತ್ತು ಅದಕ್ಕೆ ಲೀಗಲ್ ಸೋರ್ಸ್ ಇದ್ದರೆ ಸುಮ್ಮನೆ ಒಂದು ಲಕ್ಷ ರೂಪಾಯಿ ಫ್ಲ್ಯಾಟ್ ಫೀಸ್ ಕಟ್ಟಿ ಮ್ಯಾಟರ್ ಕ್ಲೋಸ್ ಮಾಡ್ಕೋಬೋದು. ಸೋರ್ಸ್ ಇಲ್ಲ, ಆದಾಯದ ಮೂಲ ಇಲ್ಲ ಅಂದರೆ ಆಸ್ತಿ ಬೆಲೆಯ ಅರವತ್ತು ಪರ್ಸೆಂಟ್ನಷ್ಟು ಟ್ಯಾಕ್ಸ್ ಪ್ಲಸ್ ದಂಡ ಕಟ್ಟಿ ವೈಟ್ ಮಾಡ್ಕೋಬೋದು. ಜೈಲಿಗೆ ಹೋಗೋ ಬದಲು ಇದನ್ನು ಯೂಸ್ ಮಾಡ್ಕೋಬೋದು, ತಗೊಳ್ಳಿ ಅಂತ ಹೇಳಿ ನಿರ್ಮಲಾ ಮೇಡಮ್ ಆಫರ್ ಕೊಟ್ಟಿದ್ದಾರೆ. ಏನೋ ಕೆಲಸದ ವಿಚಾರವಾಗಿ ಇಂಡಿಯಾಗೆ ಬರೋ ಎನ್ ಆರ್ ಐಗಳಿಗೆ ರೆಡ್ ಕಾರ್ಪೆಟ್ ಹಾಕಲಾಗಿದೆ. ಸರ್ಕಾರದ ನಿರ್ದಿಷ್ಟ ಸ್ಕೀಮ್ಗಳ ಅಡಿಯಲ್ಲಿ ಸೇವೆ ಸಲ್ಲಿಸೋಕೆ ಬರೋ ಎನ್ ಆರ್ ಐಗಳಿಗೆ ಮೊದಲ ಐದು ವರ್ಷಗಳ ಕಾಲ ಅವರ ವಿದೇಶಿ ಆದಾಯದ ಮೇಲೆ ಭಾರತದಲ್ಲಿ ಟ್ಯಾಕ್ಸ್ ಇರಲ್ಲ. ಕಂಡೀಷನ್ ಏನಂದರೆ, ಬರೋದಕ್ಕೂ ಮುಂಚೆ ನೀವು ಐದು ವರ್ಷ ಎನ್ ಆರ್ ಐ ಆಗಿರಲೇಬೇಕು. ಹಾಗೆ ಬಿಸ್ನೆಸ್ ಮಾಡೋ ಎನ್ ಆರ್ ಐಗಳಿಗೆ ಯಾರು ಪ್ರಿಸಂಪ್ಟಿವ್ ಬೇಸಿಸ್ ಮೇಲೆ, ಅಂದರೆ ಅಂದಾಜು ಲೆಕ್ಕಕ್ಕೆ ಟ್ಯಾಕ್ಸ್ ಕಟ್ತಾರೋ ಅವರಿಗೆ ಇನ್ಮುಂದೆ ಮ್ಯಾಟ್, ಮಿನಿಮಮ್ ಆಲ್ಟರ್ನೇಟ್ ಟ್ಯಾಕ್ಸ್ನಿಂದ ವಿನಾಯಿತಿ ಸಿಗ್ತಾ ಇದೆ. ಜೊತೆಗೆ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಡೇಟಾ ಸೆಂಟರ್ ಬಿಸ್ನೆಸ್ ಮಾಡೋ ವಿದೇಶಿ ಕಂಪನಿಗಳಿಗೆ ಟ್ಯಾಕ್ಸ್ ಹಾಲಿಡೇ ಕೂಡ ಘೋಷಿಸಲಾಗಿದೆ. ಇಪ್ಪತ್ತೊಂದು ವರ್ಷ, ಎರಡು ಸಾವಿರದ ನಲವತ್ತೇಳರ ತನಕ, ಟ್ವೆಂಟಿ ಫೋರ್ಟಿ ಸೆವೆನ್ ತನಕ ಭಾರತದಲ್ಲಿ ಡೇಟಾ ಸೆಂಟರ್ ಮಾಡಿ ಅಥವಾ ಇಲ್ಲಿರೋ ಡೇಟಾ ಸೆಂಟರ್ಸನ್ನು ಯೂಸ್ ಮಾಡಿಕೊಂಡು ಫಾರಿನ್ ಕಸ್ಟಮರ್ಸ್ಗೆ ಸರ್ವಿಸ್ ಕೊಡೋ ಕಂಪನಿಗಳಿಗೆ ಈ ಟ್ಯಾಕ್ಸ್ ಹಾಲಿಡೇ, ಅವರು ಕಂಪನಿಗಳ ಇನ್ಕಮ್ ಟ್ಯಾಕ್ಸ್, ಕಾರ್ಪೊರೇಟ್ ಟ್ಯಾಕ್ಸ್ ಕಟ್ಟಬೇಕಂತಾನೆ ಇಲ್ಲ. ಇನ್ನು ಕಸ್ಟಮ್ಸ್ ವಿಚಾರಕ್ಕೆ ಬರೋದಾದರೆ, ವಿದೇಶದಿಂದ ಗಿಫ್ಟ್ ಅಥವಾ ಪರ್ಸನಲ್ ಐಟಮ್ ತರಿಸುವಾಗ ಡ್ಯೂಟಿ ಕಟ್ಟೋಕೆ ಹೊಸ ಆನ್ಲೈನ್ ಆ್ಯಪ್ ಬರ್ತಾ ಇದೆ. ಹಾಗೆ ಪರ್ಮನೆಂಟ್ ಆಗಿ ಇಂಡಿಯಾಗೆ ಶಿಫ್ಟ್ ಆಗೋರು ಮನೆ ಸಾಮಾನು ತರುವಾಗ ಇದ್ದ ಡ್ಯೂಟಿ ಫ್ರೀ ರೂಲ್ಸ್ ಅನ್ನ ಸಿಂಪಲ್ ಮಾಡಿದ್ದಾರೆ. ಇನ್ನು ಕಡೆದಾಗಿ ಒಂದು ಎಚ್ಚರಿಕೆ, ನೀವು ವರ್ಷದಲ್ಲಿ ನೂರ ಇಪ್ಪತ್ತು ದಿನಕ್ಕಿಂತ ಜಾಸ್ತಿ ಇಂಡಿಯಾದಲ್ಲಿದ್ದು ನಿಮ್ಮ ಇಂಡಿಯನ್ ಆದಾಯ ಹದಿನೈದು ಲಕ್ಷ ಮೀರಿದ್ರೆ ನಿಮ್ಮನ್ನ ರೆಸಿಡೆಂಟ್ ಅಂತ ಪರಿಗಣಿಸಿ ಟ್ಯಾಕ್ಸ್ ಹಾಕಲಾಗುತ್ತೆ. ಹಾಗೆ ಟ್ಯಾಕ್ಸ್ ಇಲ್ಲದ ರಾಷ್ಟ್ರಗಳಲ್ಲಿ, ಅಲ್ಲಿ ಟ್ಯಾಕ್ಸ್ ಹೆವೆನ್ಸಲ್ಲಿ ಅಲ್ಲಿ ಹೋಗಿ ಕೂತ್ಕೊಂಡು ಅಲ್ಲಿ ಟ್ಯಾಕ್ಸ್ ಕಟ್ಟದೇ ಇದ್ರೆ ನಿಮ್ಮನ್ನ ಇಂಡಿಯನ್ ರೆಸಿಡೆಂಟ್ ಅಂತಾನೆ ಟ್ರೀಟ್ ಮಾಡಲಾಗುತ್ತೆ. ಒಟ್ಟಾರೆ ಹೇಳೋದಾದರೆ ಈ ಬಜೆಟ್ನಲ್ಲಿ ಎನ್ ಆರ್ ಐಗಳಿಗೆ ಕೆಲವೊಂದನ್ನು ಸಿಂಪಲ್ ಮಾಡೋ ಪ್ರಯತ್ನ ನಡೆಸಲಾಗಿದೆ. ರೂಲ್ಸನ್ನು ಸೇಮ್ ಟೈಮ್ ತೆರಿಗೆ ವಂಚನೆ ಮಾಡೋರನ್ನ ಹಿಡಿತೀವಿ ಅಂತ ಹೇಳಿ ಸರ್ಕಾರ ಇನ್ನಷ್ಟು ಬಲೆಯನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದೆ. ಇನ್ನು ಸ್ನೇಹಿತರೆ, ಈ ಥರ ಎನ್ ಆರ್ ಐ ಸ್ಪೆಸಿಫಿಕ್ ಸುದ್ದಿ ನೋಡಿದ್ರೆ ಮಿಡಲ್ ಈಸ್ಟ್ನಲ್ಲಿ ಗಲ್ಫ್ನಿಂದ ಒಂದು ದೊಡ್ಡ ಸುದ್ದಿ ಬರ್ತಾ ಇದೆ. ಸೌದಿ ಅರೇಬಿಯಾದ Jeddah ಮತ್ತು Dammam ನಗರಗಳಲ್ಲಿ ಹೊಸ alcohol ಔಟ್ಲೆಟ್ಗಳನ್ನು ತೆರೆಯೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇದು ಕೇವಲ ನಾನ್ ಮುಸ್ಲಿಮ್ಸ್ಗೆ ಮಾತ್ರ, ಮುಸ್ಲಿಮರು ಹೋಗಿ ಕುಡಿಯಂಗಿಲ್ಲ ಅಂತ. ಪ್ರೀಮಿಯಂ ರೆಸಿಡೆನ್ಸಿ ವೀಸಾ ಇರೋರಿಗೆ ಮಾತ್ರ ಇಲ್ಲಿ ಆಕ್ಸೆಸ್ ಕೊಡ್ತಾರಂತೆ. ಅಫಿಷಿಯಲ್ ಆಗಿನೂ ಹೇಳಿಲ್ಲ, ಆದರೆ ಟೂರಿಸಂ ಮತ್ತು ಎಕಾನಮಿನ ಓಪನ್ ಅಪ್ ಮಾಡೋ ದೃಷ್ಟಿಯಿಂದ ಈ ಬದಲಾವಣೆ ಆಗ್ತಾ ಇದೆ. ಇನ್ನು ಸೌದಿಯಲ್ಲಿರೋ ಎನ್ ಆರ್ ಐಗಳಿಗೆ ಒಂದು ಗೊಂದಲ ಈಗ ಕ್ಲಿಯರ್ ಆಗಿದೆ. ಸೌದಿ ಸರ್ಕಾರ ತನ್ನ ಜನರಿಗೆ ಕೆಲಸ ಸಿಗೋ ಉದ್ದೇಶದಿಂದ ಸೌದೀಕರಣ ಪ್ಲಾನ್ ತಂದಿತ್ತು. ಇದರಿಂದ ಜನರಲ್ ಮ್ಯಾನೇಜರ್ ಪೋಸ್ಟ್ ಕೇವಲ ಸೌದಿಗಳಿಗ ಅನ್ನೋ ಡೌಟ್ ಇತ್ತು.
ಈಗ ಖಿವಾ Q I W A platform ಇದನ್ನ ಸ್ಪಷ್ಟಪಡಿಸಿದೆ. ಫಾರಿನರ್ಸ್ ಕೂಡ ಜನರಲ್ ಮ್ಯಾನೇಜರ್ ಆಗ್ಬೋದು. ನಿಮ್ಮ ಕಂಪನಿಯ ಕಮರ್ಷಿಯಲ್ ರಿಜಿಸ್ಟ್ರೇಷನ್ ಸಿ ಆರ್ನಲ್ಲಿ ನಿಮ್ಮ ಹೆಸರು ಜಿ ಎಂ ಅಂತ ಲಿಸ್ಟ್ ಆಗಿದ್ರೆ ಸಾಕು, ಏನು ಸಮಸ್ಯೆ ಆಗಲ್ಲ ಅಂತ ಸರ್ಕಾರ, ಸೌದಿಯ ಆಡಳಿತ ರಾಜರು ಸರ್ಕಾರ ಸ್ಪಷ್ಟಪಡಿಸಿದೆ. ಇನ್ನು United Arab Emirates U A E ಅಲ್ಲಿನ ಜೈಲಿನಲ್ಲಿ ಶಿಕ್ಷೆ ಅನುಭವಿಸ್ತಾ ಇದ್ದ ಒಂಬೈನೂರಕ್ಕೂ ಅಧಿಕ ಭಾರತೀಯರು ಶೀಘ್ರ ಬಿಡುಗಡೆಯಾಗ್ತಾ ಇದ್ದಾರೆ. ಕಳೆದ ನವೆಂಬರ್ನಲ್ಲಿ ನಡೆದ U A E National Day Eid Al Ittihad ಪ್ರಯುಕ್ತ ಅಲ್ಲಿನ president Sheikh Mohammed bin Zayed Al Nahyan ಎರಡು ಸಾವಿರದ ಒಂಬೈನೂರ ಮೂವತ್ತೇಳು ಕೈದಿಗಳಿಗೆ ಕ್ಷಮಾದಾನ, ಹೋಗಿ ಬದುಕೊಳ್ಳಿ ಅಂತ ಹೇಳಿದರು. ಅದರಲ್ಲಿ ಒಂಬೈನೂರು ಭಾರತೀಯರು ಸೇರಿದ್ದಾರೆ ಅನ್ನೋದು ಈಗ ಕನ್ಫರ್ಮ್ ಆಗಿದೆ. ಯು ಎ ಸರ್ಕಾರ ಅಧಿಕೃತ ಲಿಸ್ಟ್ ಅನ್ನು ಅಬುಧಾಬಿಯಲ್ಲಿರೋ ಇಂಡಿಯನ್ ಎಂಬಸಿಗೆ ಹಸ್ತಾಂತರ ಕೂಡ ಮಾಡಿದೆ. ಅತಿ ದೊಡ್ಡ ರಿಲೀಫ್ ಏನು ಅಂದ್ರೆ, ಸಾಮಾನ್ಯವಾಗಿ ಜೈಲು ಶಿಕ್ಷೆ ಮುಗಿದ್ರೂ ಕೂಡ ದಂಡ ಕಟ್ಟಕ್ಕಾಗದೆ ಎಷ್ಟೋ ಜನ ಜೈಲಲ್ಲೇ ಕೊಳಿತಾ ಇದ್ರು. ಆದರೆ ಈ ಬಾರಿ ಬಿಡುಗಡೆಯಾಗ್ತಿರೋ ಕೈದಿಗಳು ಕಟ್ಟಬೇಕಿದ್ದ ದಂಡದ ಹಣವನ್ನ ಖುದ್ದು ಯು ಎ ಇ ಪ್ರೆಸಿಡೆಂಟ್ ನಾನೇ ಕಟ್ತೀನಿ, ಹೋಗಿ ಬದುಕೊಳ್ಳಿ ಅಂತ ಕಳಿಸ್ತಾ ಇದ್ದಾರೆ. ಕೈದಿಗಳ ಕುಟುಂಬದ ಪಾಲಿಗೆ ದೊಡ್ಡ ವರ ಇದು. ಓ ದುಬೈ ಶೇಖ್ಗಳು ಮನ್ಸು ಮಾಡಿಬಿಟ್ರು ಅಂತ. ಏನೋ ಕತಾರ್ ಕೂಡ ಟ್ಯಾಲೆಂಟ್ ಸೆಳೆಯೋಕೆ ಮುಂದಾಗಿದೆ. ಹೂಡಿಕೆದಾರರಿಗೆ ಮತ್ತು ಸೀನಿಯರ್ ಎಕ್ಸಿಕ್ಯೂಟಿವ್ಗಳಿಗೆ ಹೊಸದಾಗಿ ಹತ್ತು ವರ್ಷಗಳ ರೆಸಿಡೆನ್ಸಿ ಪ್ರೋಗ್ರಾಮ್ ಶುರು ಮಾಡ್ತಿದ್ದಾರೆ. U A E golden visa ತರ ಕತಾರ್ ಕೂಡ ಲಾಂಗ್ ಟರ್ಮ್ ವೀಸಾ ಕೊಡೋಕೆ ಶುರು ಮಾಡಿದೆ. ಏನೋ ಇರಾನ್ ವಿಚಾರಕ್ಕೆ ಬಂದ್ರೆ ಅಲ್ಲಿರೋ ಹತ್ತು ಸಾವಿರ ಭಾರತೀಯರು ಸೇಫ್ ಆಗಿದ್ದಾರೆ ಅಂತ ಎಂ ಇ ಎ ತಿಳಿಸಿದೆ. ಯಾರು ಸಿಕ್ಕಾಕೊಂಡಿಲ್ಲ. ಹಾಗೆ ಕಮರ್ಷಿಯಲ್ ಫ್ಲೈಟ್ಸ್ ಕೂಡ ಹಾರ್ತಿವೆ, ಹತ್ಕೊಂಡು ಭಾರತಕ್ಕೆ ಬರ್ಬೋದು ಬರಕ್ಕಿಷ್ಟ ಇರೋರು, ಅಥವಾ ಆತಂಕ ಇದೆ ಅಂತ ಹೇಳಿದ್ರೆ ಅವ್ರು ಬರ್ಬೋದು ಅಂತ ವಿದೇಶಾಂಗ ಇಲಾಖೆ ಹೇಳಿದೆ. ಇನ್ನು ಅಮೆರಿಕಾಗೆ ಹೋಗಿ ಪಿ ಎಚ್ ಡಿ ಅಥವಾ ರಿಸರ್ಚ್ ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ಬ್ಯಾಡ್ ನ್ಯೂಸ್. ಅಲ್ಲಿನ ಸರ್ಕಾರ ಸೈನ್ಸ್ ಫಂಡಿಂಗ್ ನಲ್ಲಿ ತರ್ಟಿ ಬಿಲಿಯನ್ ಡಾಲರ್ ಕಟ್ ಮಾಡೋ ಪ್ಲಾನ್ ಮಾಡ್ತಾ ಇದೆ. ನಾಸಾ ಮತ್ತು ಸೈನ್ಸ್ ಫೌಂಡೇಶನ್ ಹಣ ಕಮ್ಮಿ ಆಗ್ತಿರೋದ್ರಿಂದ ಪ್ರೊಫೆಸರ್ಗಳು ಹೊಸಬರಿಗೆ ಅಡ್ಮಿಷನ್ ಮತ್ತು ಕೆಲಸ ಕೊಡೋಕೆ ಹಿಂದೇಟು ಹಾಕ್ತಿದ್ದಾರೆ. ಇದರಿಂದ ರಿಸರ್ಚ್ ಸೀಟುಗಳು ಇಪ್ಪತ್ತು ಪರ್ಸೆಂಟ್ ಡೌನ್ ಆಗುವ ಲೆಕ್ಕಾಚಾರ ಇದೆ. ಇನ್ನು ಸ್ನೇಹಿತರೆ, ಭಾರತೀಯ ವಿದ್ಯಾರ್ಥಿಗಳಿಗೆ ಅಮೆರಿಕ ಬಿಟ್ಟು ಟ್ರಂಪ್ ಕಾಟ ತಡಿಲಾರದೆ ಯುರೋಪ್ ಕಡೆಗೆ ನೋಡ್ತಾ ಇದ್ದಾರೆ. ಜರ್ಮನಿ, ಫ್ರಾನ್ಸ್ ಮತ್ತು ಇಟಲಿ ಕಡೆಗೆ ಹೋಗೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಲ್ಲಿ ಕಮ್ಮಿ ಖರ್ಚು, ಈಸಿ ವೀಸಾ ಮತ್ತು ಓದು ಮುಗಿದ ಮೇಲೆ ಜಾಬ್ ಕೂಡ ಈಸಿಯಾಗಿ ಸಿಗುತ್ತೆ ಅನ್ನೋ ಹೋಪ್ ಮೇಲೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯುರೋಪ್ ಟ್ರೆಂಡ್ ಸ್ವಲ್ಪ ಜಾಸ್ತಿ ಕಾಣಿಸ್ತಾ ಇದೆ ಈ ಕಮ್ಯುನಿಟಿಯಲ್ಲಿ. ಇದೇ ಟೈಮ್ನಲ್ಲಿ ಕೆನಡಾ ಒಂದು ವಾರ್ನಿಂಗ್ ಕೊಟ್ಟಿದೆ. ಸ್ಟೂಡೆಂಟ್ ವೀಸಾಗೆ ಅಪ್ಲೈ ಮಾಡುವಾಗ ಫೇಕ್ ಡಾಕ್ಯುಮೆಂಟ್ ಕೊಟ್ಟು ಸಿಕ್ಕಿಬಿದ್ರೆ ವೀಸಾ ರಿಜೆಕ್ಟ್ ಆಗೋದಷ್ಟೇ ಅಲ್ಲ, ಐದು ವರ್ಷ ಕೆನಡಾ ಒಳಗಡೆ ಬರೋ ಹಾಗಿಲ್ಲ, ಎಂಟ್ರಿ ಬ್ಯಾನ್ ಮಾಡ್ತೀವಿ ಅಂತ. ನೀವು ಮಾಡ್ಬೇಕಂತಿಲ್ಲ, ನಿಮ್ಮ ಏಜೆಂಟ್ ತಪ್ಪು ಮಾಡಿದ್ರೂ ಕೂಡ ಶಿಕ್ಷೆ ನಿಮಗೆ ಅಂತ ವಾರ್ನಿಂಗ್ ಕೊಟ್ಟಿದೆ. ಏನೋ ಕೆನಡಾದಲ್ಲಿ ಫ್ರೀ ಹೆಲ್ತ್ ಕೇರ್ ಇದೆ ಅಂತ ಖುಷಿ ಪಡ್ತಾ ಇದ್ದ ಇಮಿಗ್ರೆಂಟ್ಸ್ಗೆ ಹೊಸ ರೂಲ್ಸ್ ಶಾಕ್ ಕೊಟ್ಟಿದೆ. ಮೇ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಇಂಟರಿಮ್ ಫೆಡರಲ್ ಹೆಲ್ತ್ ಪ್ರೋಗ್ರಾಂನಲ್ಲಿರೋರು ಔಷಧಿಗಳಿಗೆ ಪ್ರತಿ ಸಲ ನಾಲ್ಕು ಡಾಲರ್ ಕೈಯಿಂದ ಕಟ್ಟಬೇಕು, ಕೋಪೇಮೆಂಟ್. ಹಾಗೆ ಡೆಂಟಲ್ ಮತ್ತು ಕಣ್ಣಿನ ಟ್ರೀಟ್ಮೆಂಟ್ಗೆ ಒಟ್ಟು ಬಿಲ್ನ ಮೂವತ್ತು ಪರ್ಸೆಂಟ್ ಹಣವನ್ನು ನೀವೇ ಕಟ್ಟಬೇಕು. ಆದರೆ ಡಾಕ್ಟರ್ ವಿಸಿಟ್ ಮತ್ತು ಹಾಸ್ಪಿಟಲ್ ಅಡ್ಮಿಷನ್ ಮಾತ್ರ ಫ್ರೀ ಆಗಿರುತ್ತೆ. ಇನ್ನು New Zealand ನಲ್ಲಿ ಏಪ್ರಿಲ್ ಒಂದರಿಂದ ಕನಿಷ್ಠ ವೇತನ ಏರಿಕೆಯಾಗ್ತಿದೆ. ಮಿನಿಮಮ್ ವೇಜ್ ಗಂಟೆಗೆ ಇಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಐದು ಡಾಲರ್ ಸಂಬಳ ಸಿಗುತ್ತೆ. ವಾರಕ್ಕೆ ಸುಮಾರು ಹದಿನೆಂಟು ಡಾಲರ್ ಎಕ್ಸ್ಟ್ರಾ ಆದಾಯ ಸಿಗ್ಬೋದು ಇದರಿಂದ. ಇನ್ನು ಮಲೇಷ್ಯಾದಿಂದ ಏಜೆಂಟ್ ಹಾವಳಿ ತಪ್ಪಿಸೋಕೆ Malaysia ಸರ್ಕಾರ ಡೈರೆಕ್ಟ್ ಹೈರಿಂಗ್ ಪ್ಲಾಟ್ಫಾರ್ಮ್ ತರ್ತಾ ಇದೆ. ಇನ್ನು ಮುಂದೆ ಮಿಡಲ್ ಮ್ಯಾನ್ ಇಲ್ಲದೆ ಕಂಪನಿಗಳು ಆನ್ಲೈನ್ನಲ್ಲೇ ಇಂಟರ್ವ್ಯೂ ಮಾಡಿ ಜಾಬ್ ಕೊಡ್ಬೋದು. ಏಜೆಂಟ್ಗಳಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ಮೋಸ ಕೂಡ ಹೋಗೋ ತಪ್ಪುತ್ತೆ ಅಂತ. ಸೊ ಫ್ರೆಂಡ್ಸ್, ಇದಾಗಿತ್ತು ಈ ವಾರದ N R I corner, N R ಐಗಳಿಗಾಗಿಯೇ ಮಾಡಿರೋ ವಿಶೇಷ ಸಂಚಿಕೆ. ಮುಂದಿನ ವಾರ ಮತ್ತಷ್ಟು ಅಪ್ಡೇಟ್ಸ್ ಜೊತೆಗೆ ಎನ್ ಆರ್ ಐ ಕಾರ್ನರ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ MasthMagaa ಚಾನಲ್ ನೋಡ್ತಾ ಇರಿ. ಎಲ್ಲ ಭಾರತದ ಹಾಗೂ ಜಗತ್ತಿನ ಆಗುಹೋಗುಗಳ ಬಗ್ಗೆ ನಿಮ್ಮ ಮಾತೃಭಾಷೆಯಲ್ಲಿ ಮಾಹಿತಿಯನ್ನು ಪಡಿತಾನೆ ಇರಿ. ಹಾಗೆ ಸ್ನೇಹಿತರೆ, ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ. ಆಸಕ್ತ ವೀಕ್ಷಕರು ಅದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ ಎಲ್ಲ ಮೆಂಬರ್ ಓನ್ಲಿ ಕಾಂಟೆಂಟ್ಗೆ ಆಕ್ಸೆಸ್ ಪಡಿಬಹುದು. ಅದರಲ್ಲಿ ವೀಕ್ಲಿ ಬಿಸ್ನೆಸ್ ಇರುತ್ತೆ, ಬಿಸ್ನೆಸ್ ನ್ಯೂಸ್ ಅದು member only. Current affairs program current power ಇರುತ್ತೆ, ಹಾಗೆ ಸ್ಪೆಷಲ್ ವೀಡಿಯೋಸ್ ಇರುತ್ತೆ. ಈಗ ಎಕನಾಮಿಕ್ಸ್ನ ಮಿನಿ ಸೀರೀಸ್ ಕೂಡ ಪಬ್ಲಿಷ್ ಆಗ್ತಾ ಇದೆ. ಅದನ್ನು ನೋಡೋದು ಮಾತ್ರ ಅಲ್ಲ, ನೀವು ಈ ರೀತಿ ಜಾಯ್ನ್ ಆದಾಗ ನಮ್ಮ ತಂಡಕ್ಕೆ ನೀವು ಬೆಂಬಲ ಕೊಟ್ಟಂತೆಯೂ ಆಗುತ್ತೆ. ಆಸಕ್ತರು ಕನ್ಸಿಡರ್ ಮಾಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.